ಎಲ್ಲೆವರಿಗೆ ಹೋರಾಟ ಎಲ್ಲೆವರಿಗೆ ಹೋರಾಟ ಎಲ್ಲೆವರಿಗೆ ಹೋರಾಟ ಎಲ್ಲೆವರಿಗೆ ಹೋರಾಟ ಬೇಕೆ ಬೇಕು ನ್ಯಾಯ ಬೇಕು ಬೇಕೆ ಬೇಕು ನ್ಯಾಯ ಬೇಕು ಬೇಕು ಸಮಾಜದ ಇವತ್ತಿನ ಅತ್ಯಾಚಾರ ಮಾಡಿದ ಅರಬಿಗಳಿಗೆ ಜಲ್ಲಿಗೆ ಭೂವಿ ವಡ್ರ ಸಮಾಜವು ಶಾಂತಿಯುತವಾಗಿ ಗುಡ್ಡಗಾಡಿನಲ್ಲಿ ವಾಸವಾಗ್ತಕ್ಕಂಥ ಜನ ಇಂಥ ಒಂದು ಮುಗ್ಧ ಜನರಲ್ಲಿ ಮೊನ್ನೆ ಮತ್ತೆ ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಕಾರ್ಕಾಳ ತಾಲೂಕಿನ ಕೌಡೂರು ತಾಲೂಕು ಹೂಬಳಿಯಲ್ಲಿ ಬರ್ತಕ್ಕಂಥ ದುರ್ಗಾನಗರದಲ್ಲಿ ಭೂಮಿ ಒಡ್ರ ಸಮಾಜದ ಬಡಾವಣೆ ಬ ಮಹಿಳೆ ವ್ಯವಸ್ಥೆಯಲ್ಲಿ ಹದಿನೆಂಟು ವರ್ಷ ಇರತಕ್ಕಂಥ ಒಬ್ಬ ಹುಡುಗಿ ಒಂದು ಇನ್ಸ್ಟಾಗ್ರಾಮದಲ್ಲಿ ಇತ್ತಿತ್ತಲಾಗಿ ಮೊಬೈಲ್ ಹಾವಳಿಯಿಂದ ಆಗ್ತಕ್ಕಂಥ ಒಂದು ಅನಾಹುತಗಳಿಗೆ ಈ ನಮ್ಮದ ಒಂದು ಕಡು ಬಡವ ಮತ್ತು ದಲಿತ ಹುಡುಗಿ ಒಂದು ಅಮಾಯಕರ ಕಾಮಕರ ಒಂದು ಕೈಗೆ ಬಲಿಯಾದಂತ ಘಟನೆ ಪರಿಚಯ ಆಯಿತು ಅವ್ರ ಇಬ್ಬರ ಸ್ನೇಹ ಸಂಬಂಧ ಬೆಳೀತು ಎರಡು ಮೂರು ದಿನದಲ್ಲಿ ಅಷ್ಟೇ ಅದಕ್ಕಾಗಿ ಅವ್ರ ಏನ್ ಮಾಡಿದ್ರು ಕಾಮಿತ್ರು ಜಿ ಆದ ಸಮುದಾಯದ ಅಷ್ಟು ಅಷ್ಟೇ ಅಲ್ಲ ಇತ್ತೀಚಲು ಆಗ್ತಕ್ಕಂತ ಎಲ್ಲಾ ಕಾಮಕರ ಬಗ್ಗೆ ಕೂಡ ನಾವು ಹೇಳ್ತಾ ಇದೀವಿ ಅವ್ರ ಏನ್ ಮಾಡಿದ್ರಪ್ಪ ಅಂತಂದ್ರೆ ಅವಳಲ್ಲಿ ಸಲಿಗೆನೆ ಬೆಳೆಸಿಕೊಂಡು ಕಾರಿನಲ್ಲಿ ಹತ್ತಿಸಿಕೊಂಡು ನಿರ್ಜನವಾದ ಪ್ರದೇಶಕ್ಕೆ ಹೋಗೋರು ಹೊಂದಾಕಿ ಮಧ್ಯದಲ್ಲಿ ಅವ್ರ ಸಹಾಯ ಪಡೆದು ಎಳನೀರಿನಲ್ಲಿ ಮಾದಕ ದ್ರವ್ಯವನ್ನು ಸೇರಿಸಿ ಆ ಅಮಲನಲ್ಲಿ ಒಂದು ನಶೆಯನ್ನು ಆ ಹುಡುಗಿಗೆ ಬರುವಂತೆ ಮದ್ದೇರಿಸಿ ಆ ಒಂದು ಅಮಿಲರಿತ ಹುಡುಗಿಗೆ ಯಾವ ಪ್ರಜ್ಞೆ ಇರಲಾರದಂಥ ಸಂದರ್ಭದಲ್ಲಿ ಅಲ್ತಾಪ್ ಮತ್ತು ಸಂಗಡಿಯರು ಸೇರಿಕೊಂಡು ನಿರ್ಜನವಾದಂಥ ಪ್ರದೇಶದಲ್ಲಿ ಹೋಗಿ ಮನಬಂದಂತೆ ಆ ಹುಡುಗಿಗೆ ಬಲತ್ಕಾರ ಮಾಡಿ ಪ್ರಜ್ಞಾಹೀನಳಾದಂಥ ಒಂದು ಸ್ಥಿತಿಯಲ್ಲಿ ಮತ್ತು ನಡು ರಸ್ತೆಯಲ್ಲಿ ಬಿಟ್ಟು ಹೋಗಿರ್ತಾರೆ ಅಂಥ ಒಂದು ಕಾಮುಕ ಅಲ್ತಾಪನ ಒಂದು ಗ್ಯಾಂಗಿಗೆ ಪೊಲೀಸು ಕಷ್ಟ ಕಟ್ಟಕಡೆ ಇಂತ ನಿರ್ಧಾರ ತಗೋಬೇಕಪ್ಪ ಅಂತಂದ್ರೆ ಅವನು ಯಾವ ರೀತಿಯಾಗಿ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದ್ದಾನೆ ಅದ ಸಾರ್ವಜನಿಕವಾಗಿ ಅವರಿಗೆ ಚಿತ್ರವಿಂಚೆ ಕೊಡ್ತಕ್ಕಂಥ ಕೆಲಸ ಪೊಲೀಸರು ಮಾಡಬೇಕು ಹೇಗೆ ಆಂಧ್ರ ಪ್ರದೇಶದಲ್ಲಿ ಆದಂತಹ ಒಂದು ಮಹಿಳೆ ಹತ್ಯೆಯಲ್ಲಿ ಎನ್ಕೌಂಟರ್ ಮಾಡಿ ಹೋಗದರಲ್ಲ ಇವ್ರಿಗೆ ಕೂಡ ಅದೇ ರೀತಿ ಒಂದು ವ್ಯವಸ್ಥೆ ಮಾಡಿದ್ರೆ ಮುಂದೆ ಬರ್ತಕ್ಕಂಥ ಜನರಿಗೆ ಇಂತ ಹೇಸಿ ಕೆಲಸ ಎಷ್ಟು ಪ್ರಕರಣಗಳು ದಿಲ್ಲಿಯಲ್ಲಿ ಆಯ್ತು ಕರ್ನಾಟಕದಲ್ಲಿ ಪ್ರತಿಯೊಂದು ಮೂಲೆಯಲ್ಲಿ ಆಯಿತು ಚುನಾವಣೆ ಪೂರ್ವದಾಯ್ತು ಅಂಜಲಿ ಪ್ರಕರಣ ತಗೋಳ್ರಿ ಪ್ರಾಮುಖ ಜನರಿಗೆ ಒಂದು ಶಿಕ್ಷೆ ಆಗ್ಬೇಕಪ್ಪ ಅಂತಂದ್ರ ಸರ್ಕಾರ ಒಂದು ವಿಶೇಷವಾದಂತ ಕಾನೂನು ತರಬೇಕು ಮಾನ್ಯ ಪ್ರಧಾನ ಮಂತ್ರಿಗಳು ಕೂಡ ಇದಕ್ಕೆ ಗಮನ ಹರಿಸ್ಬೇಕು ಇಂಥ ಒಂದು ಭಯ ಇದೆ ಮೇಲೆ ನಾವು ಮಾಡಬಾರ್ದಂತಕ್ಕಂಥದ್ದು ಭಯ ಜನರಲ್ಲಿ ಆ ಕಾಮುಕರಲ್ಲಿ ಬರಬೇಕು ಈಗ ನೋಡಿ ಯಾವ್ದು ಭಯ ಇಲ್ಲ ಹತ್ತು ವರ್ಷ ಶಿಕ್ಷೆ ಆಗ್ಬೇಕಂತಂದ್ರೆ ಅವ್ರ ಹೆದರಲ್ಲ ಹತ್ತು ವರ್ಷಕ್ಕೆ ಎಂತಾದ್ ಒಂದು ಕೃತ್ಯವನ್ನು ಕೊಡ್ತಾ ಏನ್ ಬಿಡಪ್ಪ ಹತ್ತು ವರ್ಷದ ವ್ಯವಸ್ಥೆ ಅದಲ್ಲ ಏನಾಗ್ಬೇಕಾಗಿದೆ ದ್ವೇಷ ಇಟ್ಟುಕೊಂಡು ಹಸು ಇಟ್ಟುಕೊಂಡು ಒಂದು ಕೋಮು ಗಲಭೆ ಮಾಡೋದಾಗ್ಲಿ ಲವ್ ಜಿಯೋದಾಗ್ಲಿ ಇದು ಮಾಡ್ಬೇಕು ಏನ್ ವ್ಯತ್ಯಾಸ ಆಗಲ್ಲ ಈಗಾಗಲೇ ಹಿಂದೆ ಎರಡ್ ಮೂರು ಪ್ರಕರಣಗಳು ಇದೇ ರೀತಿ ಮಾಡಿದೀನಿ ತಪ್ಪಸ್ಕೊಂಡಿದೀನಿ ಮತ್ ಪುನಃ ತಪ್ಪಿಸ್ಕೋಬಹುದು ಹತ್ತು ವರ್ಷದಲ್ಲಿ ನೂರ ಜನಕ್ಕೆ ನಾನು ಹಾಳು ಮಾಡ್ಬೇಕಂತ ಒಂದು ಆಸೆ ಇಟ್ಟುಕೊಂಡು ಕೆಟ್ಟ ದೃಷ್ಟಿಯನ್ನು ಇಟ್ಟುಕೊಂಡು ಸಮಾಜದಲ್ಲಿ ಬೆಳೆತಕ್ಕಂತ ಇಂಥ ಕೆಟ್ಟ ಕ್ರಿಮಿಗಳಿಗೆ ನಾವು ನಿರ್ದಿಷ್ಟವಾಗಿ ಶಿಕ್ಷೆ ಕೊಡ್ತಕ್ಕಂತ ವ್ಯವಸ್ಥೆ ಸರ್ಕಾರ ಮಾಡಬೇಕು ಕಾನೂನು ಅಳವಡಿಸಬೇಕು ಅವಾಗಲೇ ಇದು ಒಂದು ಕೃತ್ಯ ಕಡಿಮೆ ಆಗ್ತದೆ ಮತ್ತೆ ಮಹಿಳೆಯರು ವಿದ್ಯಾರ್ಥಿಗಳು ನಿರ್ಜನ ಪ್ರದೇಶದಲ್ಲಿ ತಿರುಗಾಡಬಹುದು ಮಧ್ಯರಾತ್ರಿಯಲ್ಲಿ ತಿರ್ಗಾಡಬಹುದು ಹಗಲು ರಾತ್ರಿ ಮುಖ್ಯ ರಸ್ತೆಯಲ್ಲಿ ತಿರುಗಾಡಬಹುದು ಇಂತ ಒಂದು ಭಯಭೀತಿಯಿಂದ ಮುಕ್ತರಾಗಬೇಕಾದ ನೀವು ಕಠೋರ ನಿರ್ಧಾರ ಕಾನೂನು ಕೈಗೊಳ್ಳಬೇಕಂತ ಹೇಳಿ ಸರ್ಕಾರ ಮತ್ತು ಪೊಲೀಸ್ ಇಲಾಖೆಗೆ ನಾವು ಒತ್ತಾಯ ಮಾಡ್ತೀವಿ ಈಗ ನಾವು ಭೂವಿ ಸಮಾಜದ ಮುಖ್ಯಪ್ಪ ಅಂತಂದ್ರೆ ಬೆಳವಣಿಗೆ ಎಲ್ಲ ಒಂದು ಕ್ರಾಂತಿ ವಿರ ಸಂಘಟನೆ ಮತ್ತು ಭೂವಿ ಜಿಲ್ಲಾ ಸಮಾಜದ ವತಿಯಿಂದ ಹಾಗೂ ವಿವಿಧ ಸಂಘಟನೆ ಬೆಂಬಲದೊಂದಿಗೆ ನಾವು ಈಗ ಮೊದಲಾಗಿ ನಾವು ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆ ಎಚ್ಚರ ಕೊಡ್ತಾ ಅವ್ರಿಗೆ ನಾಲ್ಕು ಜನ ಕಾಮಗಾರಿ ಕೃಪ್ತಿಯನ್ನು ಎಸಗಿದ್ದಾರೆ ಬಂಧಿಸಬೇಕು ಈಗಾಗಲೇ ಒಬ್ಬರಿಗೆ ಅಲ್ತಾಪುನಿಗೆ ನೀವು ಬಂಧಿಸಿದಿರಿ ಅವ್ರ ಮನೆಗೆ ತಂದು ವಿಚಾರಣೆ ಮಾಡಬೇಕು ಇದೇನ್ ಮಾಡಿದಾರೋ ನಿರಂತರವಾಗಿ ಮಾಡ್ಕೊಂಡು ಹೋಗ್ತಾ ಇದಾರೆ ಪೊಲೀಸ್ ಇಲಾಖೆ ಸರಿಯಾಗಿ ತನಿಖೆ ಮಾಡ್ಬೇಕು ತನಿಖೆ ಮಾಡಿ ಅವರಿಗೆ ಶಿಕ್ಷೆಗೆ ಗುರಿ ಪಡಿಸಬೇಕಂತ ಹೇಳಿ ತಿಳ್ಕೊಂಡು ನಾವು ಭೂಮಿ ಒಡ್ಡರ ಸಮಾಜದ ಜಿಲ್ಲಾ ವತಿಯಿಂದ ನಾವು ಅಧ್ಯಕ್ಷರು ಸಿದ್ದರಾಮ್ ದೊಣ್ಗುಲ್ಕರ್ ಅವರು ಭೀಮಾಶಂಕರ್ ಅವರು ನಮ್ಮ ಶಿವಶಂಕರ್ ಅವರು ಮತ್ತೆ ಹಲವಾರು ನಮ್ಮ ಸಮಾಜದ ಮುಖಂಡರು ಮತ್ತು ಗುತ್ತಿಗೆದಾರರು ಸಮಾಜದ ಎಲ್ಲಾ ನಾಯಕರು ಅರ್ಜುನ್ ಚೌರಿ ಅವರು ಎಲ್ಲರೂ ಸೇರಿ ಬಹುಸಂಖ್ಯಾತರ ಬಂದಿದ್ದಪ್ಪ ಅಂತ ನಮ್ಮ ಮಳಿಲಿ ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಅನ್ಯಾಯ ಅನ್ಯಾಯವನ್ನು ತಾವು ಒಂದು ಒಂದು ಕುರಿಗಳಿಗೆ ತಕ್ಕ ಶಿಕ್ಷೆ ಕೊಡಿಸಬೇಕು ಅಂತ ಹೇಳಿ ಮಾಡಿ ನಾವೆಲ್ಲ ಇಲ್ಲಿ ಭವಿ ಸಮಾಜ ಅಧ್ಯಕ್ಷರು ಹಾಗೂ ಬೆಳವಡಿ ಎಲ್ಲಣ್ಣ ಸಮಾಜದ ಅಧ್ಯಕ್ಷರು ಹಾಗೂ ನಮ್ಮ ಭವಿ ಸಮಾಜದ ಗುತ್ತಿಗೆದಾರರು ಹಾಗೂ ಭವಿ ಸಮಾಜದ ಜಿಲ್ಲಾ ಘಟಕದ ಅಧ್ಯಕ್ಷರು ಹಾಗೂ ನಮ್ಮ ಸಮಾಜದ ಎಲ್ಲ ಮುಖಂಡರು ಹಾಗೂ ಸಂಘಟನೆ ಎಲ್ಲಾ ಮುಖಂಡರು ಇವತ್ತು ಇವತ್ತಿನ ದಿನ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನ ಏನ್ ಕೊಡ್ತಾ ಇದ್ವಿ ಅಂತಂದ್ರೆ ಈಗಾಗಲೇ ನಮ್ಮ ಭೋವಿ ಸಮಾಜದ ಮಾಜಿ ಅಧ್ಯಕ್ಷರಾದ ತಿಪ್ಪಣ್ಣ ಒಡಿರಾಜ್ ಅವರು ಸವಿಸ್ತರವಾಗಿ ತಮಗೆ ಹೇಳಿದ್ರು ಕಾರ್ಕಳದಲ್ಲಿ ಉಡುಪಿ ತಾಲ್ ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನಲ್ಲಿ ಆಗಿರ್ತಕ್ಕಂಥ ಒಂದು ಹಳ್ಳಿಯಲ್ಲಿ ಆಗಿರ್ತಕ್ಕಂಥ ಘಟನೆ ನಮ್ಮ ಭೋವಿ ಸಮಾಜದ ಮಹಿಳೆಗೆ ಆಗಿರ್ತಕ್ಕಂಥ ಘಟನೆ ನಮ್ಮ ಭಾರತ ಸಂಸ್ಕೃತಿಯ ವಿರುದ್ಧವಾಗಿರ್ತದೆ ನಮ್ಮ ಭಾರತ ಸಂಸ್ಕೃತಿ ಅಂದ್ರೆ ಒಂದು ಸ್ತ್ರೀ ಗೌರವ ಸ್ತ್ರೀ ರಕ್ಷಣೆ ಅಂತಕ್ಕಂಥ ಒಂದು ದೇಶ ಆ ಒಂದು ನಿಟ್ಟಿನಲ್ಲಿ ನಾವು ಬಾಳತಕ್ಕಂಥ ದೇಶ ಇಂಥ ದೇಶದಲ್ಲಿ ಇಂಥ ಅಹಿತಕರ ಘಟನೆಗಳು ಬಹಳಷ್ಟು ಆಗ್ತಾ ಇದಾವೆ ಉತ್ತರ ಪ್ರದೇಶದಲ್ಲಿ ಆಗಲಿ ಮತ್ತೆ ಬೇರೆ ಬಿಹಾರದಲ್ಲಿ ಕರ್ನಾಟಕದಲ್ಲಿ ಪದೇ ಪದೇ ಆಗ್ತಾ ಇದೇ ಆಂಧ್ರದಲ್ಲಿ ಪದೇ ಪದೇ ಆಗ್ತಾ ಇದೆ ಯಾಕಂತಂದ್ರೆ ಇಂತ ಈ ದುಶ್ಚಟಗಳನ್ನ ಇಂತ ದುಷ್ಕೃತ್ಯಗಳನ್ನ ಮಾಡ್ತಕ್ಕಂಥವ್ರಿಗೆ ಯಾವುದೇ ಭಯ ಇರುವುದಿಲ್ಲ ಭಯ ಇತ್ತು ಅಂತಂದ್ರೆ ಯಾವುದೇ ಮನುಷ್ಯ ಅದು ಮಾಡ್ಲಿಕ್ಕೆ ಆಗಂಗಿಲ್ಲ ನಮ್ಮ ಸರ್ಕಾರ ಒಂದು ದಿಟ್ಟ ನಿರ್ಧಾರ ಒಂದು ದಿಟ್ಟ ಶಿಕ್ಷೆ ಇಂಥ ಕೃತ್ಯಗಳು ಎಸಿದವರಿಗೆ ಬೇರೆ ರಾಜ್ಯ ರಾಷ್ಟ್ರಗಳಲ್ಲಿ ಯಾವ ರೀತಿ ಹೇಗಿ ಅವಾಗಿಂದರಣ ದಂಡನೆ ಅವರಿಂದ ಅವ್ಲೇ ಸೂಟ್ಔಟ್ ಈ ಒಂದು ಕೃತ್ಯ ಶೂಟ್ ಔಟ್ ಅಂತಕ್ಕಂಥದ್ದು ಒಂದು ಕಾನೂನು ಮಾಡಿ ಒಂದು ಭಯ ಹುಡ್ಸಿದ್ರೆ ಇಂಥ ಕರ್ತವ್ಯಗಳನ್ನು ಯಾರು ಮುಂದೆ ಮಾಡಂಗಿಲ್ಲ ಅಂತ ನಂದು ಒಂದು ನಮ್ಮ ಸಮಾಜವತಿ ಒಂದು ಕಳಕಳಿ ಮನವಿ ಆ ರೀತಿಯಾಗಿ ನಮ್ಮ ಒಂದು ಸಮಾಜದ ಮಹಿಳೆಗೆ ಈ ಒಂದು ರೀತಿ ಅನ್ಯಾಯ ಆಗಿದೆಯಲ್ಲ ಇದಕ್ಕೆ ಸರ್ಕಾರ ಒಂದು ದಿಟ್ಟ ಕ್ರಮವನ್ನು ತಗೊಂಡು ಅವರಿಗೆ ಶಿಕ್ಷೆ ಕೊಡಿಸಿ ನಮ್ಮ ಸಮಾಜದ ಮಹಿಳೆಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಸರಿಪಡಿಸಿ ಒಂದು ಪರಿಹಾರವನ್ನು ಕೊಡಬೇಕು ಹಾಗೂ ಅವರಿಗೆ ಸಮಾಜಕ್ಕೆ ಒಂದು ಒಳ್ಳೆಯ ಬದುಕನ್ನು ಕಟ್ಟಿಕೊಡ್ಬೇಕಂತ ಹೇಳಿ ನಾವು ಎಲ್ಲ ಸಂಘಟನೆ ಮುಖಾಂತರ ತಮ್ಮೆಲ್ಲರಲ್ಲಿ ನಾನು ಜಿಲ್ಲಾಧಿಕಾರಿಗಳಿಗೆ ಮನವಿ ಮುಖಾಂತರ ಕೇಳ್ಕೊಳ್ತಾ ಇದ್ವಿ ಹಾಗೂ ವ್ಯಕ್ತಪಡಿಸ್ತಾ ಇದ್ವಿ ಮನವಿಯನ್ನ ಸಿದ್ಧರಾಮ್ ದಣ್ಗೂಲ್ಕರ್ ರಿಟೈರ್ಡ್ ಎಡಬಲಿ ಮತ್ತು ಸಮಾಜದ ಮುಖಂಡರು